ನಿಮಗೆಲ್ಲ ಗೊತ್ತಿರುತ್ತೆ ಮ್ಯಾಗಿ ಎಷ್ಟು ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಮ್ಯಾಗಿನ ಎಲ್ಲರೂ ಕೂಡ ತಿಂದಿರ್ತೀರ. ಬಟ್ ಮ್ಯಾಗಿ ಯಾರು ಫೌಂಡರು, ಮ್ಯಾಗಿ ಹಿಸ್ಟ್ರಿ ಏನು ಅಂತ ಯಾರಿಗೂ ಗೊತ್ತಿರಲ್ಲ. ನಾನಿವತ್ತು ನಿಮ್ಮ ಜೊತೆ ಅದನ್ನು ತಿಳಿಸ್ತೀನಿ ಫ್ರೆಂಡ್ಸ್. ಜೂಲಿಯಸ್ ಮ್ಯಾಗಿ ಅನ್ನೋರು ಈ ಒಂದು ಮ್ಯಾಗಿಯ ಫೌಂಡರ್. ಅವರು ನೈನ್ಟೀನ್ ಸೆಂಚುರಿಯಲ್ಲೇ ಈ ಮ್ಯಾಗಿ ಅನ್ನೋದು ಇಂಟ್ರೊಡ್ಯೂಸ್ ಆಯಿತು. ಇನ್ಸ್ಟಂಟಾಗಿ ವರ್ಕರ್ಗಳಿಗೆ ಸಾಲ್ಟ್ ಜೊತೆಗೆ ಏನಾದರೂ ಒಂದು ಇಮ್ಮಿಡಿಯೇಟಾಗಿ ಫೈವ್ ಮಿನಿಟ್ಸಲ್ಲಿ ಮಾಡ್ಕೊಂಡು ತಿನ್ನೋ ಅಂತ ಒಂದು ನೂಡಲ್ಸ್ ಕಂಡುಹಿಡಿಬೇಕು ಅಂತ ಅವ್ರು ಕಂಡುಹಿಡಿದ್ರು. ಅದನ್ನು ನಾವು ಇಂಡಿಯಾದವರು ನೈನ್ಟೀನ್ ಟ್ವೆಲ್ಲಲ್ಲಿ ನಾವು ಅಡ್ಯಾಪ್ಟ್ ಮಾಡ್ಕೊಂಡ್ವಿ. ನಾವು ಕೂಡ ಅದನ್ನೆಲ್ಲ ಯೂಸ್ ಮಾಡೋಕ್ಕೆ ಶುರು ಮಾಡಿದ್ವಿ. ತುಂಬ ಚೆನ್ನಾಗಿ ತನ್ನ ಒಂದು ವಹಿವಾಟನ್ನು ಮಾಡ್ತಾ ಇದ್ದಂಥ ಮ್ಯಾಗಿಗೆ ಎರಡು ಸಾವಿರದ ಹದಿನೈದರಲ್ಲಿ ಗ್ರಹಚಾರ ಕೆಟ್ಟು ಎಲ್ಲ ಕಡೆ ಮ್ಯಾಗಿನ ಬ್ಯಾನ್ ಮಾಡಿಬಿಟ್ರು. ಬ್ಯಾನ್ ಮಾಡಿದಾಗ ಏನಾಯಿತು ಅಂತಂದರೆ ಫ್ಯಾಕ್ಟ್ರಿಗಳಿಗೆ ನುಗ್ಗಿ ಎಲ್ಲ ಪ್ರಾಡಕ್ಟ್ಸ್ನ ಬರ್ನ್ ಮಾಡಿದ್ರು. ಆದರೆ ಮ್ಯಾಗಿ ಓನರು ಅಥವಾ ಮ್ಯಾಗಿನ ಒಂದು ಅಡಪ್ಟ್ ಮಾಡ್ಕೊಂಡಿರೋಂತಹ ಜನಗಳೇನು ಮಾಡಿದ್ರು ಅಂದರೆ ಅದನ್ನು ಕೈ ಬಿಡಲಿಲ್ಲ. ನಾವು ಕೂಡ ನೋಡ್ಬೋದು, ನಾವು ಒಂದ್ಸರಿ ಅನ್ನ ಹಳಸೋಗಿದೆ ಅಂತಂದರೆ ನಾವು ಅನ್ನನೇ ತಿನ್ನೋದು ಬಿಡಲ್ಲ ಅಲ್ವಾ? ಹಾಗೆ ಅದನ್ನು ಮತ್ತೆ ಬೌನ್ಸ್ ಬ್ಯಾಕ್ ಆಗಿ ಜೂಲಿಯಸ್ ಮ್ಯಾಗಿಯವರ ಕಡೆಯಿಂದ ಮತ್ತೆ ಅದು ಹೊಸದಾಗಿ ಬಂತು. ಇದೇ ರೀತಿ ಇನ್ನೊಂದು ಸ್ಟೋರಿ ಇದೆ ಫ್ರೆಂಡ್ಸ್. ಎಲ್ಲರೂ ನೀವು ಕ್ರಾಕ್ಸ್ ಚಪ್ಪಲಿನ ಎಲ್ಲರೂ ಹಾಕೊಳ್ಳೋದು ನೋಡ್ತಾ ಇರ್ಬೋದು. ಆ ಕ್ರಾಕ್ಸ್ ಅನ್ನೋದು ಎಷ್ಟು ದರಿದ್ರ ಚಪ್ಪಲಿ ಅಂತಂದರೆ ನೋಡೋದಕ್ಕೆ ಏನು ಚೆನ್ನಾಗಿ ಕಾಣಲ್ಲ. ನಾವು ಎಷ್ಟೇ ಅಲಂಕಾರ ಮಾಡ್ಕೊಂಡಿದ್ರು ಕೂಡ ಕಾಲು ನೋಡಿದ ತಕ್ಷಣ ಆ ಗಮನ ಎಲ್ಲ ಚಪ್ಪಲಿ ಕಡೆ ಹೋಗ್ಬಿಡುತ್ತೆ. ಸೊ ಅಂಥ ಒಂದು ಐಡೆಂಟಿಟಿನ ಕ್ರಿಯೇಟ್ ಮಾಡಿರುವಂತಹ ಕ್ರಾಕ್ಸ್ ಕಂಪ್ನಿಯವ್ರದ್ದು ಒಂದು ವಿಚಾರನ ನಿಮ್ಗೆ ಹೇಳಲೇಬೇಕು. ಈ ಒಂದು Crocs company two thousand two ಅಲ್ಲಿ ಒಬ್ಬ ಮಿಸ್ರಲ್ ಮತ್ತು ಜಾರ್ಜ್ ಅನ್ನೋರು ಟ್ರಾವೆಲ್ ಮಾಡ್ತಾ ಇದ್ರಂತೆ ಬೋಟಲ್ಲಿ. ಒಬ್ಬ ಫಿಶ್ ಹಿಡಿಯೋನು ಆ ಒಂದು ಕ್ರಾಕ್ಸ್ ಟೈಪಲ್ಲಿರುವಂತಹ ಚಪ್ಪಲಿ ಹಾಕೊಂಡಿದ್ದಾಗ, ಏನಿದು ಇಷ್ಟು ದಪ್ಪ ದಪ್ಪಕ್ಕೆ ಹೀಗಿದೆಯಲ್ಲ ನೋಡೋದಕ್ಕೆ, ಇದು ಏನಕ್ಕೆ ಇವ್ರು ಹಾಕ್ಕೊಳ್ಬೋದು ಅಂದಾಗ ಅವ್ನು ಹೇಳಿದ್ನಂತೆ, ಬಾಳಿಕೆ ಬರುತ್ತೆ ಮತ್ತು ಕಾಲು ಪ್ರೊಟೆಕ್ಟ್ ಆಗಿರುತ್ತೆ ನನಗೆ ಅಂತ ಹೇಳಿದ್ನಂತೆ. ಈ ಒಂದು ವಿಚಾರನ ತಿಳ್ಕೊಂಡಂತಹ ಅವರಿಬ್ಬರು ಈ ಒಂದು ಚಪ್ಪಲಿನ ಎಲ್ಲಿ ಮ್ಯಾನುಫ್ಯಾಕ್ಚರ್ ಮಾಡ್ತಾ ಇದ್ದಾರೆ ಅಂತ ನೋಡಿದಾಗ ಕೆನಡಾದ ಒಂದು ಕಂಪನಿಲಿ ಅದನ್ನು ಮಾಡ್ತಾ ಇದ್ರಂತೆ. ಸೊ ಆ ಒಂದು ಕಂಪನಿನ ಟೇಕ್ ಓವರ್ ಮಾಡಿಕೊಂಡು ಇವರು ಆ ಒಂದು ಕ್ರಾಕ್ಸ್ ಅನ್ನೋದನ್ನ ಒಂದು ಬ್ರ್ಯಾಂಡನ್ನು ಕ್ರಿಯೇಟ್ ಮಾಡಿ ನೇಮ್ ಚೇಂಜ್ ಮಾಡಿಬಿಟ್ಟು ಅವ್ರೇನು ಮಾಡಿದ್ರು ಅಂತಂದರೆ ಇಡೀ ಪ್ರಪಂಚದಾದ್ಯಂತ ಒಂದು ಸ್ಪೆಷಲ್ಲಾಗಿ ಕ್ರಿಯೇಟ್ ಮಾಡೋಕ್ಕೆ ಹೊರಟರು. ಎರಡು ಇವಾಗ ನೀವೇ ಯೋಚನೆ ಮಾಡಿ, ಒಂದು ವಸ್ತು ತುಂಬ ದಿನ ಬಾಳಿಕೆ ಬರ್ತಾ ಇದೆ ಅಂತಂದರೆ ಮಾರ್ಕೆಟಿಂಗ್ ಮಾರ್ಕೆಟಲ್ಲಿ ಅದಕ್ಕೆ ಒಂದು ಟೈಮ್ ಮಾತ್ರ ಚಾನ್ಸ್ ಸಿಗುತ್ತೆ. ಯಾಕಂದರೆ ಈಗ ನಾನು ಒಂದ್ಸರಿ ಕ್ರಾಕ್ಸ್ ತಗೊಂಡೆ ಅಂತಂದರೆ ಟೂ ಇಯರ್ಸ್ ಮತ್ತೆ ನಾನು ಕ್ರಾಕ್ಸ್ ಶಾಪಿಗೆ ಹೋಗಲ್ಲ. ಸೊ ಈಗೇನಾಯಿತು ಅಂತಂದರೆ ತುಂಬ ದೊಡ್ಡ ಲೆವೆಲಲ್ಲಿ ಲಾಭ ಮಾಡಿದ್ರೂ ಕೂಡ ಅಷ್ಟಾಗಿ ರೇಟ್ ಕಡಿಮೆ ಆಗ್ತಾ ಬಂತು, ಅಂದರೆ ತಗೊಳ್ಳೋವಂಥ ಜನಗಳದ್ದು. ಎರಡು ಸಾವಿರದ ಎಂಟರಲ್ಲಿ ದೊಡ್ಡ ಲಾಸನ್ನು ಅನುಭವಿಸ್ತು ಕ್ರಾಕ್ಸ್ ಕಂಪನಿ. ಆದರೆ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಇದೇ ಫೌಂಡರು ಏನು ಮಾಡಿದ್ರು ಅಂತಂದರೆ, ಇವತ್ತಿನ ಜನ್ರೇಷನ್ಗೆ ಕ್ರಿಯೇಟಿವ್ ಆಗಿ ಬೇಕಾಗಿರೋ ಥರ ತಮ್ಮದೇ ಆದ ಒಂದು ವಿಶೇಷವಾಗಿರೋ ಡಿಸೈನ್ಗಳ ಮುಖಾಂತರ ಮತ್ತೆ ಮಾರ್ಕೆಟಿಂಗಲ್ಲಿ ತಮ್ಮ ಒಂದು ಛಾಪನ್ನು ಮೂಡಿಸ್ತು. ನಾನು ಇವತ್ತು ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಯಾವುದೇ ಒಬ್ಬ ಬಿಸ್ನೆಸ್ ಮನ್ ಅಥವಾ ಯಾವುದೇ ಒಬ್ಬ ವ್ಯಕ್ತಿ ತನ್ನ ಸಾವಿನಿಂದ ಕೊನೆ ಆಗೋದಿಲ್ಲ ಅವನ ಒಂದು ಬೆಳವಣಿಗೆ ಅಥವಾ ಏನೋ ಒಂದು. ಅವನು ಸತ್ತಾಗ ಯಾವುದು ಕ್ಲೋಸ್ ಆಗಲ್ಲ. ಆದರೆ ಅವನ ಪ್ರಯತ್ನಗಳನ್ನು ನಿಲ್ಲಿಸಿದಾಗ ಅಥವಾ ಅವನ ಡ್ರೀಮ್ಸ್ಗಳನ್ನು ಕಾಣೋದನ್ನು ಕಡಿಮೆ ಮಾಡಿಕೊಂಡಾಗ ಬಿಸ್ನೆಸ್ಸಲ್ಲಿ ಫೈಲೂರ್ನ ಕಾಣ್ತೀವಿ ಅನ್ನೋದಕ್ಕೆ this is a best example ಅಂತ ನನಗನ್ನಿಸ್ತು. ನಾನಂತೂ ನೆನ್ನೆ ಈ ಒಂದು ಮೋಟಿವೇಶನ್ಸ್ ಸ್ಟೋರೀಸ್ನ ಓದಿ ತಿಕ್ ಸಿಕ್ಕಾಪಟ್ಟೆ ಮೋಟಿವೇಟ್ ಮಾಡಿಕೊಂಡೆ. ನೀವು ಕೂಡ ಜೀವನದಲ್ಲಿ ಯಾವುದೇ ರೀತಿ ಫೇಲ್ಯೂರ್ಗಳನ್ನ ನೋಡಿದರೂ ಕೂಡ ಈ ಕಾಲಚಕ್ರ ಅನ್ನೋದು ಯಾವತ್ತೂ ನಮ್ಮನ್ನು ಕೈ ಬಿಡಲ್ಲ, ಅದು ನಮ್ಮನ್ನು ಒಳ್ಳೆ ಮಾರ್ಗಕ್ಕೆ ಕರ್ಕೊಂಡು ಹೋಗೇ ಹೋಗುತ್ತೆ. ಹೋಪ್ ಫಾರ್ the best ಅಂತ ಹೇಳ್ತಾ ನನಗೂ ಆಫೀಸಿಗೆ ಟೈಮ್ ಆಯಿತು. Okay, keep watching my channel. ನನ್ನ ಇನ್ಸ್ಟಾ ಪೇಜ್ನ ದಯವಿಟ್ಟು ಫಾಲೋ ಮಾಡಿ, ಅದರಲ್ಲಿ ನಿಮಗೆ ಒಳ್ಳೆ ವಿಚಾರಗಳನ್ನ ತಿಳಿಸೋದಕ್ಕೆ ಪ್ರಯತ್ನ ಪಡ್ತೀನಿ. Thank you. Nam life guru, bye.